ವಿದ್ಯುತ್ ದ್ವೀಪ ಉದ್ಘಾಟನಾ ಸಮಾರಂಭ. ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಯಲ್ಪಾರಟ್ಟಿ ಗ್ರಾಮದ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ವಿದ್ಯುತ್ ದೀಪ ಅಳವಡಿಸಿರುವ ಕಾಮಗಾರಿಯು ಪೂರ್ಣಗೊಂಡಿದ್ದು, ಅದನ್ನು ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕರಾದ ಮಹೇಂದ್ರ ತಮ್ಮಣ್ಣವರವರು ರಿಬ್ಬನ್ ಕಟ್ ಮಾಡುವುದರ ಮೂಲಕ ದೀಪ ಪ್ರಜ್ವಲನೆಗೆ ಚಾಲನೆ ನೀಡಿದರು.
ಮಲ್ಕಾರ.
ಪ್ಲೀಸ್ ಏನು ಸರ್ ಎಲ್ಲರೂ ಬ್ರದರ್ ಏನು ಸರ್.
ಈ ಸಂದರ್ಭದಲ್ಲಿ ಅಮಿತ್ ಕೌಟಕೊಪ್ಪ, ಅಶೋಕ್ ಗೂಡೋಡಗಿ, ಸುನಿಲಗೌಡ ಪಾಟೀಲ್, ನಂದ್ಯಪ್ಪ ಚಿಟ್ಟಿ, ಚಿದಾನಂದ ಕವಟಕೊಪ್ಪ, ಮಲಕಾರಿ ದಳವಾಯಿ, ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಯಲ್ಪಾರಟ್ಟಿ ಗ್ರಾಮದ ಪ್ರಮುಖರು, ಗಣ್ಯಮಾನ್ಯರು, ಗುರು ಹಿರಿಯರು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆಲ್ಲರೂ ಹಾಜರಿದ್ದರು. ವರದಿ ರಮೇಶ್ ಕಾಂಬಳೆ, ನ್ಯೂಸ್ ನೈನ್ ಕನ್ನಡ, ರಾಯಭಾಗ್.